Hi friends, welcome back to my channel. ಇವತ್ತು ಮನೆಯಲ್ಲೇ ಅತಿ ಸುಲಭವಾಗಿ ಖಾರದ ಪುಡಿನ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ ಬನ್ನಿ. ಇದು ಮಟನ್ ಸಾರಿಗೆ, ಚಿಕನ್ ಸಾರಿಗೆ, ಬೇಳೆ ಸಾರಿಗೆ, ಬಾತ್ಗಳಿಗೆ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಇದು ತುಂಬ ರುಚಿಕರವಾಗಿ ಇರ್ತದೆ ಈ ಖಾರದ ಪುಡಿ. ಇದು ಮರಾಠಿ ಸ್ಟೈಲ್ ಖಾರದ ಪುಡಿ. ಬನ್ನಿ ಯಾವ ರೀತಿ ಮಾಡೋದನ್ನ ಒಂದು ಸಲ ನೋಡ್ಕೊಂಬರೋಣ. ಇದು ಅತಿ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಬೋದು. ಬನ್ನಿ ಯಾವ ರೀತಿ ಮಾಡೋದನ್ನ ಒಂದು ಸಲ ನೋಡ್ಕೊಂಬರೋಣ. ಮನೆಯಲ್ಲಿ ಅಚ್ಕಾರದ ಪುಡಿ ಮಾಡೋಣ. ಅದಕ್ಕೆ ಮೆಣಸನ್ನ ತಗೊಳ್ಳಿ, ಒಂದು ಲೋಟದಷ್ಟು. ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಇದನ್ನು ಡ್ರೈ ರೋಸ್ಟ್ ಮಾಡೋಣ. ಮೆಣಸನ್ನು ಒಂದು ಕೆ ಜಿಗೆ ಖಾರದ ಪುಡಿಗೆ ಒಂದು ಲೋಟದಷ್ಟು ಮೆಣಸು ಹಾಕ್ಕೊಬೇಕು. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಮಾಡ್ತಾ ಇರೋದು. ಈ ರೀತಿ ಡ್ರೈ ರೋಸ್ಟ್ನ ಮಾಡ್ಕೊಳ್ಳಿ. ಚೆನ್ನಾಗಿ ಮೆಣಸನ್ನು ಕ್ಲೀನ್ ಮಾಡಿಕೊಂಡು ಈ ರೀತಿ ನೀಟಾಗಿ ಎಳೆ ಕಾವಿಕ್ಕಿ ಹುರ್ಕೊಬೇಕು. ಇಲ್ಲಿ ನಾವು ಯಾವುದೇ ಎಣ್ಣೆನ ಮಿಕ್ಸ್ ಮಾಡ್ಕೊಂಡಿಲ್ಲ, ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ ಚಟಪಟ ಅಂತ ಇದೆ. ನೋಡಿ ಆಗಿದೆ ಇದು ಮೆಣಸೆಲ್ಲ. ಡಬ್ಬದಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇವಾಗ ಮೆಣಸು ಎಷ್ಟು ತಗೊಂಡಿದ್ವಿ ಅದೇ ಪ್ರಮಾಣದಲ್ಲಿ ಜೀರಿಗೆನೂ ತಗೊಳ್ಳಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ ಮೆಣಸು ಮೆಣಸನ್ನ ಹೇಗೆ ರೀತಿ ಹುರ್ಕೊಂಡ್ವಿ ಅದೇ ಥರ ಜೀರಿಗೆನೂ ಸಣ್ಣ ಉರಿ ಮಾಡಿಕೊಂಡು ನೋಡಿ ಇದೇ ರೀತಿ ಹುರ್ಕೊಳ್ಳಿ. ಎಳೆ ಕಾವಲ್ಲಿಟ್ಟು ನೋಡಿ ಚಿಟಪಟ ಅಂತ ಇದೆ ಜೀರಿಗೆನು. ನೋಡಿ ಇವಾಗ ಇದಾಗಿದೆ.
ನೋಡಿ, ಇದೇ ರೀತಿ ಜೀರಿಗೆನ ಹುಡ್ಕೊಂಡೋಣ ಹುಡ್ಕೊಂಡಿದ್ದೀವಿ. ಇವಾಗ ಧನಿಯಾ ಹುರಿಯೋಣ. ಧನಿಯಾ ಎರಡಷ್ಟು ತಗೊಬೇಕು. ಇದನ್ನು ಸೇಮ್ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಸೇಮ್ ಇದನ್ನು ಎಳೆ ಕಾವಲಿಕ್ಕಿ ಇದೇ ರೀತಿ ಹುರ್ಕೊಳ್ಳಿ. ನೋಡಿ, ಇದನ್ನು ಚಟಪಟ ಅಂತದೆ. ನೋಡಿ, ಸೌಂಡ್ ಕೇಳಿಸ್ತಾ ಇದೆಯಾ? ನೋಡಿ, ಇದು ಆಗಿದೆ. ಇವಾಗ ಈ ರೀತಿ ಹುರ್ಕೊಂಡಿದ್ದೀವಿ. ಇವಾಗ ಸಾಸಿವೆ ಮೆಂತ್ಯನ ಹುರಿಯೋಣ. ನೋಡಿ, ಸಾಸಿವೆ ಒಂದು ಸ್ಪೂನಷ್ಟು, ಮೆಂತ್ಯನೂ ಸೇಮ್ ಅದೇ ಪ್ರಮಾಣದಲ್ಲಿ ತಗೊಳ್ಳಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸಿಡಿತದೆ. ನೋಡಿ, ಇವಾಗ ಇದಾಗಿದೆ. ನೋಡಿ, ಈ ರೀತಿ ಎಲ್ಲವನ್ನ ಹುರ್ಕೊಂಡಿದ್ದೀವಿ. ಇವಾಗ ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ಡಬ್ಬಿ ಬ್ಯಾಡಗಿ ಮೆಣಸಿನ್ಕಾಯಿ ಕೆಂಪು ಕಲರ್ ಬರ್ತದಲ್ಲ ಖಾರದ ಪುಡಿ, ಅದಕ್ಕೋಸ್ಕರ ಇದು ಡಬ್ಬಿ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ಇದನ್ನು ಇವಾಗ ರಾಗಿ ಮಿಷಿನ್ಗೆ ಹೋಗಿ ಬಿಸಿಸ್ಕೊಂಬರ್ತೀವಿ. ಬಿಸಿಸ್ಕೊಂಬಂದಾದಮೇಲೆ ತೋರಿಸ್ತೀವಿ. ಇದನ್ನೇನು ರೋಸ್ಟ್ ಮಾಡೋಂಗೇನಿಲ್ಲ, ಇದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಈ ರೀತಿ ಪೌಡ್ರು ಮಾಡ್ಕೊಬೇಕು. ನೋಡಿ, ಈ ರೀತಿ ಈ ರೀತಿ ಕಟಕ್ ಅಂತ ತುಳ್ ಮುರಿಬೇಕು. ನೋಡಿ, ಈ ರೀತಿ ಇದನ್ನು ಚೆನ್ನಾಗಿ ಕುಟ್ಟಿದ್ದೀವಿ ಡ್ರೈ ರೋಸ್ಟಾಗಿ. ನೋಡಿ, ಇದೇ ಬಿಸಿಲಲ್ಲಿ ಒಣಗಾಕಿದ್ವಲ್ಲ, ಚೆನ್ನಾಗಿ ರೋಸ್ಟ್ ಆಗಿದೆ. ನೋಡಿ, ನೋಡಿ, ಇದನ್ನು ಇವಾಗ ರಾಗಿ ಮಿಷಿನ್ಗೆ ಹೋಗಿ ಬೀಸಿಸ್ಕೊಂಬರೋಣ ಇದನ್ನು. ನೋಡಿ, ರಾಗಿ ಮಿಷಿನಲ್ಲಿ ಹೋಗಿ ಬೀಸಿಸ್ಕೊಂಬಂದ್ವಿ. ಎಷ್ಟು ಚೆನ್ನಾಗಿ ಕೆಂಪು ಕಲರ್ ಬಂದಿದೆ ನೋಡಿ. ಇದು ಮರಾಠಿ ಸ್ಟೈಲ್ ಖಾರದ ಪುಡಿ. ಇದು ನಮ್ಮ ಮನೆಗಳಲ್ಲಿ ಇದೇ ರೀತಿ ನಾವು ಖಾರದ ಪುಡಿನ ಮಾಡೋದು. ಇದು ಈ ಖಾರದ ಪುಡಿಯಲ್ಲಿ ಚಿಕನ್ ಸಾರು, ಮಟನ್ ಸಾರು, ಕೈಮಾ ಉಂಡೆ, ಕೈಮಾ ಉಂಡೆ ಸಾರು, ಬೇಳೆ ಸಾರು, ಅದಕ್ಕೆಲ್ಲ ತುಂಬ ಚೆನ್ನಾಗಿ ಇರ್ತದೆ. ಬಾತ್ಗಳಿಗೂ ಸಹ ಹಾಕ್ಕೊಬೋದು. ವೆಜಿಟೇಬಲ್ ಬಾತ್ ಮಾಡ್ತೀವಲ್ವ, ಅದಕ್ಕೂ ಸಹ ಇದು ಖಾರದ ಪುಡಿ ಸೆಟ್ಟಾಗುತ್ತೆ. ನೀವು ಯಾವುದೇ ಥರದ್ದು ಅಡುಗೆ ಮಾಡಿದ್ರೂ ಈ ಖಾರದ ಪುಡಿಯಲ್ಲಿ ಮಾಡ್ಬೋದು. ತುಂಬ ರೆಡ್ ಕಲರ್ ಬರ್ತದೆ ಇದು. ಬ್ಯಾಡಗಿ ಮೆಣಸಿನ್ಕಾಯಿ ಅಲ್ವಾ, ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ರುಚಿನೂ ಇರ್ತದೆ ಈ ಖಾರದ ಪುಡಿಯಲ್ಲಿ. Thank you for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.